ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂತಹ ಸಮಸ್ತ ಗುರು ಪರಂಪರೆಗೆ ಹಾಗೂ ಸಮಸ್ತ ಋಷಿ ಪರಂಪರೆಗೆ ಪ್ರ ಪ್ರತ್ಯೇಕವಾಗಿ ವಂದನೆಯನ್ನು ಸಲ್ಲಿಸ್ತಾ ಇವತ್ತಿನ ಮಹರ್ಷಿ ಚಿಂತನೆಯಲ್ಲಿ ನಾವು ಉದ್ದಾಲಕ ಮಹರ್ಷಿಗಳ ಬಗ್ಗೆ ಯಥಾಯೋಗ್ಯವಾಗಿ ತಿಳಿಯೋಣ. ಇವರು ವೇದ ಕಾಲದ ಮಹರ್ಷಿಗಳಾಗಿದ್ದಾರೆ. ಕೃಷ್ಣ ಯಜುರ್ವೇದ ಮಂತ್ರಗಳ ದ್ರಷ್ಟಾರರೂ ಹೌದು. ಬೃಹಂದ್ ಬೃಹದಾರಣ್ಯಕ ಉಪನಿಷತ್ತು, ಚಾನ್ ಛಾಂದೋಗ್ಯ ಉಪನಿಷತ್ತು ಇವುಗಳಲ್ಲಿ ಇವರ ಉಲ್ಲೇಖ ಬಂದಿದೆ. ಹಿಂದೆ ಜನಮೇಜಯ ಮಹಾರಾಜನ ಕಾಲದಲ್ಲಿ ಅಯೋಧ ದೌಮ್ಯರೆಂಬ ಹೆಸರಿನ ಮಹರ್ಷಿಗಳಿರ್ತಾರೆ. ಅವರಿಗೆ ಮೂವರು ಪ್ರಮುಖ ಶಿಷ್ಯರು. ಗುರುಗಳನ್ನು ಅತ್ಯಂತವಾಗಿ ಅನುಸರಿಸುವಂತಹ ಪ್ರಮುಖ ಶಿಷ್ಯರಲ್ಲಿ ಆರುಣಿ ಮೊದಲನೆಯವನಾಗಿರ್ತಾನೆ. ಆರುಣಿ, ಉಪಮನ್ಯು, ವೇದ ಮೂವರು ಪ್ರಮುಖ ಶಿಷ್ಯರು. ಅದರಲ್ಲಿ ಆರುಣಿ ಬಹಳವಾಗಿ ಬ ಆ ಗುರುಗಳಿಗೆ ಸಂಪೂರ್ಣವಾದ ಸೇವಾ ತತ್ಪರನಾಗಿ ಅವರಲ್ಲಿ ಆ ಗುರುಕುಲ ವಾಸವನ್ನು ಮಾಡ್ತಾ ಇರ್ತಾನೆ. ಆ ಆರುಣಿ ಪಾಂಚಾಲ ದೇಶದವನು. ಹೀಗೆ ಒಮ್ಮೆ ಧೌಮ್ಯರು ಆ ಹಿಂದೆ ಎಲ್ಲ ಹೇಗಿತ್ತು, ಆ ನದಿಯ ದಂಡೆಯ ಬದಿಯಲ್ಲಿ ಆಶ್ರಮವನ್ನು ಸ್ವಲ್ಪ ದೂರದಲ್ಲಿ ಆಶ್ರಮವನ್ನು ಕಟ್ಕೊಂಡಿರ್ತಿದ್ರು. ಆ ಪಕ್ಕದಲ್ಲಿ ಗದ್ದೆಗಳು, ಯಾಕೆಂದರೆ ಆಹಾರ ಬೇಕಲ್ಲ, ಅದಕ್ಕಾಗಿ ಗದ್ದೆ ಎಲ್ಲ ಇತ್ತು. ಅದರಲ್ಲಿ ಆಹಾರ ಧಾನ್ಯಗಳನ್ನು ಬೆಳೀತಾ ಇದ್ರು. ಅದನ್ನು ಎಲ್ಲ ಶಿಷ್ಯರು, ತಮ್ಮ ಕುಟುಂಬದವರೆಲ್ಲ ಶಿಷ್ಯರನ್ನು ತನ್ನ ಕುಟುಂಬವೆಂದು ತಿಳಿದು ಅವರು ಋಷಿಮುನಿಗಳು ಸಾಕ್ತಾ ಇದ್ರು. ಹೀಗೆ ಒಮ್ಮೆ ಏನಾಯಿತು, ಆ ಒಂದು ನದಿಯ ನೀರು ಆ ಒಂದು ಬದುವನ್ನು ಬದು ಕಟ್ಟಿರ್ತಾರೆ. ಆ ಒಂದು ಗದ್ದೆಯಲ್ಲಿ ನೀರು ಆ ಒಂದು ಎಷ್ಟು ಬೇಕೋ ಅಷ್ಟು ನೀರು ಹರಿಸಿ ಬದು ಕಟ್ಟಿರ್ತಾರೆ. ಅದು ಆ ಬದುವನ್ನು ಒಡೆದು ಅದ್ರ ಗದ್ದೆ ಒಳಗೆ ಪ್ರವೇಶ ಆಗಿ ಎಲ್ಲ ಆ ಒಂದು ಇದು ಹಂತಕ್ಕೆ ಬಂದಾಗ ಗುರುಗಳು ಹೇಳ್ತಾರೆ ಆರುಣಿಯನ್ನು ಕರೆದು, ನೋಡು ಬದು ಒಂದು ಕೊಚ್ಚಿ ಹೋಗ್ತಾ ಇದೆ, ಅದರಿಂದ ನೀನು ಆ ಬದುವನ್ನು ಸರಿಯಾ ಸರಿಪಡಿಸು ಅಂತ ಪ್ರಾತಃ ಕಾಲದಲ್ಲಿ ಅವನ ಆಹ್ನಿಕಗಳೆಲ್ಲ ಮುಗಿದ ನಂತರ ಹೇಳ್ತಾರೆ. ಆಗ ಆಯಿತು ಸ್ವಾಮಿ ಅಂತ ಹೇಳಿ ಅವನು ಆರುಣಿ ಬರ್ತಾನೆ. ಆ ಒಂದು ಬಂದು ತನಗೆ ತೋಚಿದಂತೆ ತನ್ನ ಬುದ್ಧಿಗೆ ಎಷ್ಟು ನಿಲುಕತ್ತೋ ಅಷ್ಟು ರೀತಿ ಉಪಾಯ ಮಾಡ್ತಾನೆ. ಆ ಬದುವನ್ನು ಸರಿಪಡಿಸಬೇಕು ಅಂತ ಕಲ್ಲು ತಂದಿಡ್ತಾನೆ, ಅಥವಾ ಇನ್ನೂ ಏನೋ ಒಂದೊಂದು ತನಗೆ ತೋಚಿದಂತಹ ರೀತಿಯಲ್ಲಿ ಅವನು ಆ ಅದನ್ನು ಆ ಬದುವನ್ನು ಕಟ್ಟಬೇಕು ಅಂತ ಪ್ರಯತ್ನ ಪಡ್ತಾನೆ. ಅವನು ಕಟ್ಟಿದಷ್ಟು ಬದು ಒಡೆದು ಒಡೆದು ನೀರು ನುಗ್ಗುತ್ತಾ ಇರುತ್ತೆ ಗದ್ದೆಯಲ್ಲಿ. ಆಗ ಅವನಿಗೆ ಏನೂ ತೋಚೋದಿಲ್ಲ. ಆಗ ಅವನ ಮನಸ್ಸಿನಲ್ಲಿ ಒಂದು ಚಿಂತನೆ ಬರುತ್ತೆ, ಗುರುಗಳು ನನಗೆ ಒಂದು ವಿಷಯದ ಬಗ್ಗೆ ಆಜ್ಞೆ ಮಾಡಿದ್ದಾರೆ ಅಂದರೆ ಅದಕ್ಕೆ ನಾನು ಸಮರ್ಥನಿದ್ದೇನೆ. ನೋಡಿ, ಋಷಿ ಮುನಿಗಳ ಚಿಂತನೆ ಆ ಬಾಲ್ಯದಲ್ಲೇ ಋಷಿ ಮುನಿಗಳಿಗೆ ಯಾವ ರೀತಿಯ ಚಿಂತನೆ ಬರುತ್ತೆ, ಜೀವರ ಯೋಗ್ಯತಾ ಅನ್ನೋದು ಅವರ ಚಿಂತನೆಯಲ್ಲಿ ಹೊರಹೊಮ್ಮತ್ತೆ. ಗುರುಗಳು ಹೇಳಿದ್ದಾರೆ ಅಂದ ಮೇಲೆ ನಾನು ಆ ಕೆಲಸವನ್ನು ಮಾಡಲು ಅರ್ಹನಿದ್ದೇನೆ ಅಂತಾನೇ ಅರ್ಥ.
ನಾನು ಅರ್ಹನಿದ್ದದ್ದಕ್ಕಾಗಿಯೇ ಗುರುಗಳು ನನಗೆ ಈ ಕೆಲಸವನ್ನು ಒಪ್ಪಿಸಿದ್ದಾರೆ ಅಂತ ಹೇಳಿ ನನ್ನ ಸರ್ವಸ್ವವನ್ನಾದರೂ ನಾನು ಕೊಟ್ಟು ಗುರುಗಳ ಆಜ್ಞೆಯನ್ನು ಪರಿಪಾಲನೆ ಮಾಡಬೇಕು ಅಂತ ಹೇಳಿ ಏನನ್ನು ತಂದರೂ ಆ ನದಿ ನೀರು ಆ ಬದು ಒಡೆದು ಹೋಗ್ತಿತ್ತು. ಆಗ ತಾನೇ ಹೋಗಿ ಬದುವಿನಲ್ಲಿ ಅದೇನು ಆ ಒಂದು ಒಡೆದು ಹೋಗಿತ್ತಲ್ಲ ಆ ಜಾಗದಲ್ಲಿ ತಾನೇ ಹೋಗಿ ಅಲ್ಲಿ ಮಲಗಿ ಬಿಡ್ತಾನೆ. ಅಂದರೆ ಆಗ ಬದುವಿನ ಬ ಒಂದು ಇದು ನೀ ಅಡ್ಡವಾಗತ್ತೆ. ಅವನು ಎಂಥ ಕೊರೆಯುವಂತಹ ಚಳಿ, ಅಂಥ ಚಳಿಗಾಲದಲ್ಲಿ ಆ ನದಿಯ ನೀರು ನ ಸಹಿಸಿಕೊಂಡು ಅವನು ಗುರುವಿನ ಆಜ್ಞೆಯನ್ನು ಪರಿಪಾಲನೆ ಮಾಡಬೇಕು ಅನ್ನೋದು ಒಂದೇ ಒಂದು ಉದ್ದೇಶ ಇರುತ್ತೆ. ಆಗ ಆ ನೀರು ನಿಲ್ಲತ್ತೆ, ಆ ಬೆಳೆಗಳಿಗೆ ಆ ಬರುವಂಥ ನೀರು ನಿಲ್ಲುತ್ತೋ, ನದಿಯ ನೀರು ಆ ಆ ಒಂದು ದೇಹ ಅವನಂಥ ಒಂದು ಎಲ್ಲರಿಗೂ ಪ್ರಾಕೃತವಾದಂತಹ ದೇಹ ದೇಹವೇ ಆ ಒಂದು ಚಳಿ, ಉಪವಾಸ, ಆ ಹಸಿವು, ಬಾಯಾರಿಕೆ ಎಲ್ಲವೂ ಹೊಂದಿದಂಥ ಒಂದು ಸ್ಥೂಲ ದೇವ ದೇಹವೇ ಎಲ್ಲರಿಗೂ. ಆದರೂ ಅದೆಲ್ಲವನ್ನ ತಡೆದುಕೊಂಡು ಗುರುಗಳನ್ನು ಸ್ಮರಣೆ ಮಾಡ್ತಾ ಬದುವಿಗೆ ಮಲಗಿಬಿಟ್ಟಿದ್ದಾನೆ. ಹೀಗೆ ಬೆಳಗ್ಗೆಯಿಂದ ಮಧ್ಯಾಹ್ನ ಆಯಿತು, ಸಾಯಂಕಾಲ ಆಯಿತು, ರಾತ್ರಿಯೂ ಆಯಿತು. ಏನು ಮಾಡೋದು ಅಂತ ಹೇಳಿ ಅದು ಇಷ್ಟು ಹೊತ್ತಾಯ್ತಲ್ಲಪ್ಪ, ನನ್ನ ಗುರುಗಳು ಬಂದಿಲ್ಲಲ್ಲ ಅನ್ನುವ ಒಂದು ಕಿಂಚಿತ್ ಮನಸ್ಸಲ್ಲಿ ಬರಲಿಲ್ಲ ಆರುಣಿಗೆ. ಆ ಬಂದಾಗ ಇಷ್ಟು ಹೊತ್ತಾದರೂ ಬಂದಿಲ್ಲ ಅಂತ ಗುರುಪತ್ನಿ ಅವರನ್ನು ಹೇಳ್ತಾರೆ. ಆಗ ಗುರುಗಳು ಬರ್ತಾರೆ. ಬಂದಾಗ ಧೌಮ್ಯರು ಬಂದು ಅವನನ್ನು ನೋಡ್ತಾರೆ. ಅಲ್ಲಿ ಕೂಗ್ತಾರೆ. ಎಲ್ಲಿ ಬದುವಿನ ಗದ್ದೆ ಬಳಿ ಬಂದು ಶಿಷ್ಯ ಎಲ್ಲೂ ಕಾಣಿಸ್ಲಿಲ್ಲ. ಕೂಗ್ತಾರೆ, ಮಗು ಆರುಣಿ ಪಾಂಚಾಲ್ಯ ಎಲ್ಲಿರುವೆ, ಬೇಗನೆ ಬಾ. ಮೊದಲು ಗುರುಗಳ ಆಜ್ಞೆ ಮಾಡಿದ್ರು ಬದುವನ್ನು ಸರಿಪಡಿಸು ಅಂತ. ಈಗ ಗುರುಗಳು ಆಜ್ಞೆ ಮಾಡ್ತಿದ್ದಾರೆ ಎದ್ದು ಬಾ ಅಂತ. ಆ ಬದುಗೆ ನೀರು ಬರತ್ತೆ, ಇನ್ನೊಂದು ಮ ಏನೂ ಬರಲಿಲ್ಲ ಅವನಿಗೆ. ಎದ್ದು ಬಾ ಅಂದ್ರು, ಬಂದೇ ಬಿಟ್ಟ. ಆ ಅವನು ಬದುವಿಗೆ ಅಡ್ಡಲಾಗಿ ಮಲಗಿದ್ದಾಗ ಆ ನೀರು, ಆ ನದಿಯ ನೀರು ಫೋರ್ಸ್ ಆಗಿ ಬರುತ್ತಲ್ಲ, ಆ ಒಂದು ಗಿಡ ಮರ ಗೆಂಟೆ ಆ ಮಣ್ಣುಗಳು ಎಲ್ಲವೂ ಅವನ ದೇಹದ ಮೇಲೆ ಒಂದು ಸಂಗ್ರಹವಾಗಿ ಬಿಟ್ಟಿತ್ತು. ಆ ಬದುವಿನಂತೆ ಅವನು ಅಲ್ಲಿ ಒಬ್ಬ ಮನುಷ್ಯ ಇದ್ದಾನೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಇದಿತ್ತು. ಆದರೂ ಗುರುಗಳ ಆಜ್ಞೆ ಆಯಿತು, ಎಲ್ಲವನ್ನ ಕೊಡವಿಕೊಂಡು ಆಚೆಗೆ ಬಂದೇ ಬಿಟ್ಟ. ಆ ಬದುವಿನಿಂದ ಮೇಲೆ ಬಂದು ಗುರುಗಳ ಸಮ್ಮುಖದಲ್ಲಿ ವಿನಯಪೂರ್ವಕವಾಗಿ ಅಂಜಲಿಬದ್ಧನಾಗಿ ನಿಂತ್ಕೊಳ್ತಾನೆ. ಗುರುಗಳು, ಅಪ್ಪ ನೀನು ಯಾಕೆ ಹೀಗೆ ಮಲ್ಕೊಂಡಿದ್ಯಲ್ಲ ಅಂದಾಗ ಆರುಣಿ ಹೇಳ್ತಾನೆ, ಸ್ವಾಮಿ ಈ ಬದುವು ಕೊಚ್ಚಿಕೊಂಡು ಗದ್ದೆಯಿಂದ ಈ ಗದ್ದೆಯ ಇರೋ ಎಲ್ಲ ಪೈರನ್ನು ಹಾಳು ಮಾಡ್ತಿತ್ತು, ಹಾಗಾಗಿ ನಾನು ಯಾವ ಪ್ರಯತ್ನವನ್ನು ಮಾಡಿದರೂ ಅದು ನಿಲ್ಲಲಿಲ್ಲ, ಹಾಗಾಗಿ ನಾನು ನಿಮ್ಮ ಆಜ್ಞೆಯನ್ನು ನಡೆಸದೇ ಇದ್ದರೆ ನಾನು ಅಧಮನಾಗಿ ಬಿಡ್ತೇನೆ ಅಂತ ಹೇಳ್ತಾ ನಾನೇ ಅಡ್ಡಲಾಗಿ ಬಂದು ಬದುವಿಗೆ ಮಲಗಿದ್ದೆ. ಈಗ ನೀವು ಹೇಳಿದ್ದೀರಾ, ಬಂದಿದ್ದೀನಿ, ಮುಂದೆ ನನಗೆ ನೀವು ಆಜ್ಞೆಯನ್ನು ದಯಪಾಲಿಸಿ ಅಂತ ಹೇಳ್ತಾನೆ. ಆಗ ಗುರುಗಳು ಆ ಶಿಷ್ಯನ ಭಕ್ತಿಯನ್ನ, ಗುರು ಭಕ್ತಿಯನ್ನ ನೋಡಿ ಅತ್ಯಂತ ಸಂತೋಷಿತರಾಗ್ತಾರೆ. ನನ್ನ ಕೂಗನ್ನ ಕೇಳಿದೊಡನೆ ನೀನು ಬಂದಿದ್ಯಾ, ಯಾವ ಕಾರಣದಿಂದ ನೀನು ಬದುವನ್ನ ಭೇದಿಸಿಕೊಂಡು ಬಂದೆಯೋ ಆ ಕಾರಣದಿಂದ ನಿನಗೆ ಉದ್ದಾಲಕ ಅಂತ ನೀನು ಇನ್ನು ಆರುಣಿ ಉದ್ದಾಲಕನಾದ ಆ ಒಂದು ಕ್ಷಣ ಅದು. ಅಂದರೆ ಗುರುಗಳು ಮನಪೂರ್ತಿಯಾಗಿ ಅವನನಿಗೆ ಉದ್ದಾಲಕ ಅಂತ ಕರೀತಾರೆ. ಉದ್ದಾಲಕ ಅಂದರೆ ಬದುವಿಗೆ ಬಂಧಿಸಲ್ಪಟ್ಟವನು ಅಂತ ಅರ್ಥ ಸಂಸ್ಕೃತದಲ್ಲಿ. ಹೀಗೆ ಉದ್ದಾಲಕನೆಂದು ಪ್ರಸಿದ್ಧನಾಗೋ, ನನ್ನ ಆಜ್ಞೆಯನ್ನು ನೀನು ಯಥಾವತ್ತಾಗಿ ಪಾಲಿಸಿದ್ರಿಂದ ನೀನೇ ನೀನು ಶ್ರೇಯೋವಂತನಾಗುವೆ. ಸಮಸ್ತ ವೇದದ ಎಲ್ಲ ವೇದಗಳು, ಸಮಸ್ತ ಧರ್ಮಶಾಸ್ತ್ರಗಳು ನಿನ್ನ ಬುದ್ಧಿಗೆ ಗೋಚರವಾಗಲಿ ಅಂತ ಹೇಳ್ತಾ ಅವನ ತಲೆ ಮೇಲೆ ಗುರುಗಳು ಕೈ ಇಡ್ತಾರೆ. ಸಮಸ್ತ ವಿದ್ಯೆಯು ಬಂದು ಬಿಡತ್ತೆ ಉದ್ದಾಲಕರಿಗೆ. ಆ ಉದ್ದಾಲಕ ಆರುಣಿ ಇರುವವನು ಉದ್ದಾಲಕ ಮಹರ್ಷಿಗಳು ಅಂತ ಆಗಿಬಿಡ್ತಾರೆ. ಈಗ ಮುಂದೆ ಈ ಒಂದು ಉದ್ದಾಲಕರಿಗೆ ಆ ಉಪನಿಷತ್ತುಗಳಲ್ಲಿ ಬರುವಂತಹ ಪ್ರಮುಖ ಋಷಿಗಳಲ್ಲಿ ಉದ್ದಾಲಕ ಮಹರ್ಷಿಗಳು ಒಬ್ಬರಾಗಿದ್ದಾರೆ. ಹೀಗೆ ಆ ಉದ್ದಾಲಕ ಮಹರ್ಷಿಗಳ ಒಂದು ಕುಟುಂಬ ಜೀವನಕ್ಕೆ ಬರೋದಾದರೆ ಅವರಿಗೆ ಶ್ವೇತಕೇತು ಅಂತ ಹೇಳಿ ಒಬ್ಬ ಮಗನಿದ್ದ. ಅವನು ತನ್ನ ಎಲ್ಲ ಶಿಕ್ಷಣವನ್ನು ಮುಗಿದ ತರುವಾಯ ಪಾಂಚಾಲ ದೇಶಕ್ಕೆ ಹೋಗ್ತಾನೆ. ಅಲ್ಲಿ ಅವನ ಏನು ಅಂದರೆ ರಾಜ ಚೈವಲಿ ಅಂತ ಒಬ್ಬ ರಾಜ, ಅವನೊಡನೆ ವಾದ ಮಾಡಿ ಅವನನ್ನು ಸೋಲಿಸಬೇಕು. ಏನಿಲ್ಲ, ತಮ್ಮ ತಮ್ಮ ಮತವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದು ಋಷಿಮುನಿಗಳು ಆ ಒಂದು ವಾದ ಪ್ರತಿವಾದಗಳು ಅಂದಿನ ಕಾಲದಲ್ಲೂ ನಡೀತಿತ್ತು. ಆಗ ಚೈವಲಿ ಏನು ಮಾಡ್ತಾನೆ, ವಾದಕ್ಕೆ ಒಪ್ತಾನೆ. ಆದರೆ ಶ್ವೇತಕೇತುವಿಗೆ ಮೊದಲಿಗೆ ನಿನ್ನ ತಂದೆ ನಿನ್ನನ್ನು ಅನುಶಾಸನ ಮಾಡಿ ಕಳಿಸಿದನಾ ಅಂತ ಕೇಳ್ತಾನೆ. ಆಗ ಹೌದು, ತಂದೆಯ ಆಜ್ಞೆಯಿಂದಲೇ ನಾನು ಇಲ್ಲಿಗೆ ಬಂದಿರೋದು ಅಂತ ಹೇಳಿದಾಗ ಶ್ವೇತಕೇತು ಹೇಳ್ತಾನೆ. ಆಗ ಚೈವಲಿ ಹೇಳ್ತಾನೆ, ಐದು ಪ್ರಶ್ನೆಗಳನ್ನು ಕೇಳ್ತಾನೆ. ಮೊದಲಿಗೆ ಐದು ಪ್ರಶ್ನೆಗಳಿಗೆ ಉತ್ತರಿಸುವ ಆನಂತರ ವಾದ ಪ್ರಾರಂಭ ಮಾಡೋಣ ಅಂತ. ಪ್ರಶ್ನೆಗಳು ಏನಂದರೆ, ಪ್ರಜೆಗಳು ಇಲ್ಲಿಂದ ಮೇಲಕ್ಕೆ ಎಲ್ಲಿಗೆ ಹೋಗ್ತಾರೆ ಅಂದರೆ ದೇಹತ್ಯಾಗ ಮಾಡಿದ ಮೇಲೆ ಆ ಒಂದು ಜೀವ ಎಲ್ಲಿಗೆ ಹೋಗ್ತಾನೆ, ಅವರು ಮತ್ತೆ ಹೇಗೆ ಹಿಂತಿರುಗಿ, ಈಗ ಒಂದು ಮಗು ಹುಟ್ಟತ್ತೆ, ಆ ಜೀವ ಹೇಗೆ ಬಂತು, ಎಲ್ಲಿಗೆ ಹೋಗಿತ್ತು, ಹೇಗೆ ಬಂತು, ದೇವಯಾನ ಪಿತೃಯಾನ ಅಂದರೆ ಏನು, ಹೀಗೆ ಎಷ್ಟು ಜನರು ಮೇಲೆ ಹೋದರೂ ಆ ಲೋಕಗಳು ಯಾವ ಲೋಕವೂ ಪೂರ್ಣವಾಗಿಲ್ಲ ಯಾಕೆ, ಹೀಗೆ ಐದನೆಯ ಆಹುತಿಯಲ್ಲಿ ನೀರು ಹೇಗೆ ಪುರುಷ ವಚಸ್ಸಾಗುವುದು ಅಂತ ಹೇಳಿ ಐದು ಪ್ರಶ್ನೆಯನ್ನು ಕೇಳ್ತಾನೆ. ಶ್ವೇತಕೇತುವಿಗೆ ಆ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿರಲಿಲ್ಲ. ಆಗ ತನ್ನ ತಂದೆಯ ಬಳಿ ಹಿಂದೆ ಉದ್ದಾಲಕರ ಬಳಿ ಹಿಂತಿರುಗಿ ಬರ್ತಾನೆ. ಬಂದು, ನನಗೆ ಈ ರೀತಿ ನೀನು ಎಲ್ಲ ವಿದ್ಯೆಯನ್ನು ಹೇಳಿಕೊಟ್ಟೆ ಅಪ್ಪ, ಆದರೆ ಈ ಪ್ರಶ್ನೆಗಳಿಗೆ ನನಗೆ ಉತ್ತರ ಗೊತ್ತಿಲ್ಲ ಅಂತ ಕೇಳ್ತಾನೆ. ಆಗ ಉದ್ದಾಲಕ ಮಹರ್ಷಿಗಳು ಎಂತಹ ಸತ್ಯವಂತರು, ಪ್ರಾಮಾಣಿಕರು ಅಂದರೆ ಅವ್ರು ಹೇಳ್ತಾರೆ, ನನಗೂ ಗೊತ್ತಿಲ್ಲಪ್ಪ ಈ ಐದು ಪ್ರಶ್ನೆಗಳಿಗೆ, ಗೊತ್ತಿದ್ರೆ ನಾನು ಈಗಾಗಲೇ ನಿನಗೆ ನಾನು ಹೇಳ್ಕೊಡ್ತಿದ್ದೆ ಅಲ್ವಾ ಅಂತ ಹೇಳಿ ಉದ್ದಾಲಕರು ನೇರವಾಗಿ ಚೈವಲಿಯ ಬಳಿಗೆ ಹೋಗ್ತಾರೆ. ಹೋಗಿ ಆ ರಾಜನ ಬಳಿ ಹೇಳ್ತಾರೆ, ನೀನು ನನ್ನ ಮಗನ ಬಳಿ ಕೇಳಿದಂತಹ ಪ್ರಶ್ನೆಗಳಿಗೆ ನನಗೂ ಉತ್ತರ ತಿಳಿದಿಲ್ಲ. ಎಂತಹ ಪ್ರಾಮಾಣಿಕತೆ ನೋಡಿ. ಮಹರ್ಷಿಗಳಾದರೆ ಎಲ್ಲವೂ ನನಗೆ ಗೊತ್ತು. ಒಂದು ಸ್ಥಾನಮಾನಕ್ಕೆ ಬಂದರೆ ಮನುಷ್ಯ ಒಂದು ತಂದೆ ಆಗಿರ್ಬೋದು, ತಾಯಿ ಅನ್ನೋ ಸ್ಥಾನ, ಅತ್ತೆ ಅನ್ನೋ ಸ್ಥಾನ, ಒಂದು ಗುರು ಅನ್ನೋ ಸ್ಥಾನ, ಯಾವುದೇ ಬಂದರೂ ನನಗೆಲ್ಲ ಗೊತ್ತು ಅಂತ ಹೆಮ್ ಹೆಮ್ ಹಮ್ಮಿನಿಂದ ಮೆರೆಯುವಂಥವರು ಈ ಉದ್ದಾಲಕರನ್ನು ನೋಡಿ ಕಲಿಯಬೇಕು ರೀ. ಅವ್ರು ಹೇಳಿದ್ರು ನನಗೆ ಗೊತ್ತಿಲ್ಲಪ್ಪ ಅಂದಾಗ ವಿನಯಪೂರ್ವಕವಾಗಿ ಹೇಳಿ ರಾಜನಿಗೆ ಹೇಳ್ತಾರೆ, ಆ ಒಂದು ನಾನು ನಿನ್ನ ಬಳಿ ಉಳಿತೇನೆ, ನೀನು ನನಗೆ ಈ ಒಂದು ಇದನ್ನು ಕಲಿಸಿಕೊಡು, ಪಂಚಾಗ್ನಿ ವಿದ್ಯೆ ಇದನ್ನು ಕಲಿಸಿಕೊಡು. ಉದ್ದಾಲಕ ಮಹರ್ಷಿಗಳ ಸತ್ಯಸಂಧೆ, ವಿನಯ, ವಿದ್ಯಾಕಾಂಕ್ಷೆಗಳಿಂದಾಗಿ ಅದುವರೆಗೂ ಕ್ಷತ್ರಿಯರ ಬಳಿ ಮಾತ್ರ ಈ ಇತ್ತು ಈ ವಿದ್ಯೆ, ಪಂಚಾಗ್ನಿ ವಿದ್ಯೆ ಅನ್ನೋದು, ಅದು ಬ್ರಾಹ್ಮಣರಿಗೂ ದೊರೆಯುವಂತಾಯಿತು. ನೋಡಿ, ಇಡೀ ಬ್ರಾಹ್ಮಣ ಸಮುದಾಯಕ್ಕೆ ಪಂಚಾಗ್ನಿ ವಿದ್ಯೆ ಬರೋದಕ್ಕೆ ಉದ್ದಾಲಕ ಮಹರ್ಷಿಗಳ ಆ ಒಂದು ಸತ್ಯಸಂಧತೆ, ಅಂದರೆ ತನಗೆ ಗೊತ್ತಿದ್ದನ್ನು ಗೊತ್ತಿದೆ ಅಂತ ಹೇಳ್ತಾನೆ, ಗೊತ್ತಿಲ್ಲದೆ ಇರೋದನ್ನು ಗೊತ್ತಿಲ್ಲ ಅಂತ ಹೇಳಿ ವಿನಯಪೂರ್ವಕವಾಗಿ ಒಬ್ಬ ರಾಜನ ಬಳಿ ಆ ಇದ್ದಂತಹ ವಿದ್ಯೆಯನ್ನು ಸಂಪಾದನೆ ಮಾಡಿಕೊಂಡು ಇಡೀ ಬ್ರಾಹ್ಮಣ ಕುಲಕ್ಕೆ ಕೊಟ್ಟಂತಹ ಮಹರ್ಷಿಗಳು ಉದ್ದಾಲಕ ಮಹರ್ಷಿಗಳಾಗಿದ್ದಾರೆ. ಈಗ ಉದ್ದಾಲಕ ಮಹರ್ಷಿಗಳು ತಮ್ಮ ಶ್ವೇತಕೇತು ಅವನಿಗೆ ಮತ್ತೆ ಎಲ್ಲ ಬಂದು ಅದನ್ನು ಅದನ್ನು ಉಪದೇಶ ಮಾಡ್ತಾರೆ ಆ ವಿದ್ಯೆಯನ್ನು. ಆಮೇಲೆ ಪ್ರಪಂಚ ಶ್ವೇತಕೇತುವಿಗೆ ಎಷ್ಟು ಉಪದೇಶ ಮಾಡಿದ್ದಾರೆ ಅಂದರೆ ಅವರು ಹೇಳ್ತಾರೆ, ಪ್ರಪಂಚವೆಲ್ಲ ಅನ್ನ, ನೀರು, ತೇಜಸ್ಸುಗಳಿಂದಾಗಿದೆ. ಮೊದಲು ಈ ಪ್ರಪಂಚವನ್ನು ಸೃಷ್ಟಿಸಿದಂಥ ಭಗವಂತ ನಂತರ ಅದರೊಳಗೆ ಅವನೇ ಪ್ರವೇಶ ಮಾಡಿದ್ದಾನೆ, ಎಲ್ಲದರಲ್ಲೂ ಅವನೇ ಇದ್ದಾನೆ, ನಿನ್ನಲ್ಲೂ ಭಗವಂತ ಇದ್ದಾನೆ ಅಂತ ಉದ್ದಾಲಕರು ಹೇಳ್ತಾರೆ. ಆಗ ಶ್ವೇತ ಕೇಳ್ತು ಹೇಳ್ತಾನೆ, ಎಲ್ಲಿ ಅಪ್ಪ ನನಗೆ ಕಾಣಿಸೋದೇ ಇಲ್ವಲ್ಲ. ಪ್ರಾಯೋಗಿಕವಾಗಿ ಉದ್ದಾಲಕ ಮಹರ್ಷಿಗಳು ತಮ್ಮ ಮಗನಿಗೆ ಇದನ್ನು ತಿಳಿಸಬೇಕು ಅಂತ ಹೇಳಿ ಆ ಒಂದು ಶ್ವೇತಕೇತು ಒಂದು ಹಿಡಿ ಉಪ್ಪನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಒಂದು ಆ ಒಂದು ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಈಗ ಇದೇನು ಅಂತ ಕೇಳ್ತಾರೆ. ಇದು ನೀರು, ಇದು ಏನು ಉಪ್ಪು, ಈ ಉಪ್ಪನ್ನು ನೀರಿನೊಳಗೆ ಹಾಕು ಉದ್ದ ಶ್ವೇತಕೇತು ಅಂತ ಹೇಳಿ ಆ ಒಂದು ಹತ್ತು ನಿಮಿಷ ಬಿಟ್ಟು ಬಾ ಅಂತ ಹೇಳ್ತಾರೆ. ಆ ಉದ್ದಾಲಕರು ಆ ಬಂದಾಗ ಆ ಶ್ವೇತಕೇತು ಮತ್ತೆ ಬರ್ತಾನೆ. ಬಂದಾಗ ಎಲ್ಲಿ ನಿನ್ನ ಉಪ್ಪು ಎಲ್ಲಿ ತೆಗೆದು ತೋರಿಸು ಅಂತ ಹೇಳ್ತಾರೆ. ನೀರಿನಲ್ಲಿರ್ತಕ್ಕಂಥ ಉಪ್ಪು, ಅಪ್ಪ ಇದು ಉಪ್ಪು ಇಲ್ವಲ್ಲ, ನಾ ನೀನೇ ಹಾಕಿದ್ಯಲ್ಲಪ್ಪ ಮಗು ನೀರಿನಲ್ಲಿ, ನೀನೇ ತಾನೇ, ನೀನು ನೀರು ತಂದವನು ನೀನೇ, ಉಪ್ಪು ತಂದವನು ನೀನೇ, ಉಪ್ಪನ್ನು ನೀರಿಗೆ ಹಾಕಿದವನು ನೀನೇ ಅಲ್ವಾ, ಈಗ ಎಲ್ಲಿ ಹೋಯಿತು ನನಗೆ ಉಪ್ಪು ತಂದು ಕೊಡು ಅಂತ ಕೇಳ್ತಾರೆ. ಆಗ ಶ್ವೇತಕೇತು ಏನು ಮಾಡುವುದಕ್ಕೆ ತೋಚೋದಿಲ್ಲ ಅವನಿಗೆ. ಆಗ ಅವ್ರು ಹೇಳ್ತಾರೆ, ನೀನು ಮಗು ಇದನ್ನು ಆಚಮನ ಮಾಡು, ಈ ನೀರನ್ನು ಆಚಮನ ಮಾಡು ಅಂತ ಹೇಳಿದಾಗ ಆ ಒಂದು ಆಚಮನ ಮಾಡಿದಾಗ ಅಪ್ಪ ನೀರು ಉಪ್ಪುಪ್ಪಾಗಿದೆ, ಅಂದರೆ ನೀರಲ್ಲ ಇದು, ನಾನು ತಂದ ನೀರಲ್ಲಪ್ಪ, ನೀರು ಉಪ್ಪು ಉಪ್ಪಾಗಿದೆ ಅಂದರೆ ಉಪ್ಪು ನೀರಿನೊಳಗೆ ಕರಗಿ ಹೋಗಿದೆ. ಆ ಒಂದು ಅದರ ಅಂಶ ಅದು ತೆಗೆದುಕೊಂಡಾಗ ಮಾತ್ರ ಹೇಗೆ ಕಾಣುತ್ತೋ ಹಾಗೆ ಭಗವಂತ ಎಲ್ಲದರಲ್ಲೂ ಇದ್ದಾನೆ ಮಗು. ಆದರೆ ಅವನನ್ನ ನೀನು ಭಾವಿಸಬೇಕು, ಅವನನ್ನ ಅದು ಅನುಭವದಿಂದ ಮಾತ್ರ ತಿಳಿಯುವುದಕ್ಕೆ ಸಾಧ್ಯ, ಪರೋಕ್ಷ ಜ್ಞಾನದಿಂದ ಮಾತ್ರ ಭಗವಂತನನ್ನ ತಿಳಿಯಲು ಸಾಧ್ಯ ಅಂತ ಹೇಳ್ತಾ ಎಲ್ಲ ಕಡೆ ವ್ಯಾಪಿಸಿದ್ದ ಭಗವಂತ ಅವನನ್ನ ನಾವು ಆ ಜ್ಞಾನದಿಂದ ಮಾತ್ರ ಕಾಣಬಹುದು, ಅವನ ಅನುಭವವನ್ನು ಗುರುತಿಸಿಕೊಳ್ಳಬಹುದು ಅಂತ ಹೇಳಿ ಆತ್ಮಜ್ಞಾನವನ್ನ ಶ್ವೇತಕೇತುವಿಗೆ ಆ ಒಂದು ಉಪದೇಶ ಮಾಡ್ತಾರೆ. ಇಂತಹ ಪ್ರಾಯೋಗಿಕವಾಗಿ ಭಗವಂತನ ಆ ಒಂದು ವ್ಯಾಪ್ತತ್ವವನ್ನು ತೋರಿಸಿಕೊಂಡ ಅಂತ ಮಹರ್ಷಿಗಳು ಉದ್ದಾಲಕ ಮಹರ್ಷಿಗಳಾಗಿದ್ದಾರೆ. ಹೀಗೆ ಮಹಾಭಾರತದಲ್ಲೂ ಇವರ ಉಲ್ಲೇಖ ಬರುತ್ತೆ ರೀ. ಆ ಮಹಾಭಾರತದಲ್ಲಿ ಒಂದು ಅಶ್ವಮೇಧ ಯಾಗ ಮಾಡಬೇಕು ಅಂತ ಹೇಳಿ ಆಗ ಧರ್ಮರಾಜ ಆ ಒಂದು ಯಜ್ಞಾಶ್ವವನ್ನು ಪೂಜೆ ಮಾಡ್ತಾನೆ. ಪೂಜೆ ಮಾಡಿ ದಿಗ್ವಿಜಯಕ್ಕೆ ಕಳಿಸ್ತಾನೆ. ಆಗ ಒಂದೊಂದು ಆ ಯಜ್ಞ ಅದ ಅಶ್ವ ಇದೆಯಲ್ಲ, ಅದು ಎಲ್ಲ ರಾಜ್ಯಗಳಲ್ಲಿ ತಿರುಗು ಬರಬೇಕು. ಯಾರು ಅದನ್ನು ಕಟ್ತಾರೋ ಅದನ್ನು ಅವರು ಯುದ್ಧ ಮಾಡಬೇಕು ಅವನಲ್ಲಿ ಅಂತ. ಹೀಗೆ ಆ ಒಂದು ದಿಗ್ವಿಜಯಕ್ಕೆ ಕಳಿಸಿದಾಗ ಅದರ ರಕ್ಷಣೆ, ಯಜ್ಞಾಶ್ವದ ರಕ್ಷಣೆಗಾಗಿ ಅರ್ಜುನನನ್ನು ಆ ಒಂದು ಯುಧಿಷ್ಠಿರ ನಿಯಮನ ಮಾಡ್ತಾನೆ. ಆಗ ಯಜ್ಞಾಶ್ ಯಜ್ಞದ ಅಶ್ವ ಎಲ್ಲ ದೇಶ ದೇಶಗಳನ್ನು ದಾಟುತ್ತಾ ಹೋಗ್ತಾ ಇದೆ. ಒಂದು ಕಡೆ ಬರುವಾಗ ಒಂದು ಕಲ್ಲು ಬಂಡೆ ಸಿಗತ್ತೆ. ಆ ಕಲ್ಲು ಬಂಡೆಯ ಮೇಲೆ ಯಜ್ಞಾಶ್ ಯಜ್ಞಾಶ್ವ ತಾನು ಕಾಲಿಡತ್ತೆ. ಇಟ್ಟ ತಕ್ಷಣ ಅದರ ಖರಪುಟಗಳಿರುತ್ತಲ್ಲ, ಅದು ಆ ಕಲ್ಲಿಗೆ ಅಂಟುಕೊಂಡು ಬಿಡತ್ತೆ. ಆಗ ಅರ್ಜುನ ನೋಡ್ತಾನೆ, ಏನು ಮಾಡಿದ್ರು ಮುಂದೆ ಅದು ಕಾಲೇ ತೆಗೆಯೋಕ್ಕಾಗ್ತಿಲ್ಲ ಆ ಅಶ್ವಕ್ಕೆ. ಆಗ ನೋಡ್ತಾನೆ, ಯಾವುದೋ ಋಷಿ ಮುನಿಗಳ ಒಂದು ಆಶ್ರಮವಿರಬೇಕು ಅಂತ ಹೇಳ್ತಾ ಸುತ್ತದಲ್ಲಿ ನೋಡಿ ಶಂಕಿಸಿ ಸುತ್ತದಲ್ಲಿ ನೋಡ್ತಾನೆ. ಆಗ ಅಲ್ಲಿ ಒಂದು ಸೌಭರಿ ಮಹರ್ಷಿಗಳ ಒಂದು ಆಶ್ರಮವಿರುತ್ತೆ. ಆಗ ಅವನು ಸೌಭರಿ ಮಹರ್ಷಿಗಳ ಆಶ್ರಮಕ್ಕೆ ಬಂದು ಅವರಿಗೆ ಆ ಪ್ರಣಾಮಗಳನ್ನು ಮಾಡಿ ಕೇಳ್ತಾನೆ, ಸ್ವಾಮಿ, ನಮ್ಮ ಆ ಒಂದು ಆ ಕುದುರೆ ಹೀಗೆ ಒಂದು ಕಲ್ಲಿಗೆ ಅಂಟ್ಕೊಂಡ್ಬಿಟ್ಟಿದೆ, ಇದಕ್ಕೆ ಏನು ಕಾರಣ ಅಂತ ಮಹರ್ಷಿಗಳನ್ನು ವಿಚಾರಿಸ್ತಾನೆ. ಆಗ ಆಗ ಮಹರ್ಷಿಗಳು ಸೌಭರಿ ಮುನಿಗಳು ಅರ್ಜುನನಿಗೆ ಹೇಳ್ತಾರೆ, ನೋಡಿ, ಹಿಂದೆ ಉದ್ದಾಲಕರು ಉದ್ದಾಲಕರು ಇಲ್ಲಿ ವಾಸ ಮಾಡ್ಕೊಂಡಿದ್ರಪ್ಪ, ಅವರ ಜಪತಪ ಅನುಷ್ಠಾನ ಕರ್ಮಗಳಿಗೆ ಸಹಕಾರಿಯಾಗಬೇಕು ಅಂತ ಹೇಳಿ ಹಿಂದೆ ಎಲ್ಲ ಮದುವೆ ವಿವಾಹ ಅನ್ನುವುದೇ ಒಬ್ಬರ ಒಬ್ಬರಿಗೆ ಆ ಒಂದು ಸಾಧನೆಗೆ ಅನುಕೂಲಕರವಾಗಿ, ಹೀಗೆ ಹೇಗೆ ಭಗವಂತನ ಪೂಜೆ ಮಾಡೋದಕ್ಕಾಗಿ ಹೇಗೆ ಜಡವಾದ ಒಂದು ಪದಾರ್ಥಗಳು, ನಾವು ದೇವರ ಸಾಲಿಗ್ರಾಮ ಪೂಜೆಗೆ ಒಂದು ಸೋಮಸೂತ್ರದ ತಟ್ಟೆ ಬೇಕು, ಹೀಗೆ ಒಂದು ಅರ್ಘ್ಯಪಾದ್ಯ ಆಚಮನ ಮಾಡೋದಕ್ಕೆ ಇದು ಅರ್ಘ್ಯಪಾಲೆ ಅಂತನ್ನೋದು ಬೇಕು. ಹೀಗೆ ಎಲ್ಲ ಒಂದು ಉಪಕರಣಗಳಿದೆಲ್ಲ, ದೀಪ ಬೇಕು, ದೀಪಗಳು ಬೇಕು, ತುಳಸಿ ಕಾಷ್ಟ ಬೇಕು. ಹೀಗೆ ಎಲ್ಲ ನಾವು ಹೇಗೆ ಜಡವನ್ನು ಹೊಂದಿಸಿಕೊಂಡು ದೇವರನ್ನು ಪೂಜೆ ಮಾಡ್ತೀವೋ ಹಾಗೆ ಭಗವಂತ ವಿಧಿಸ್ತಾನೆ. ಜೀವರು ಸಾಧನೆ ಮಾಡ್ಬೇಕಾದ್ರೆ ಅವ್ರು ಒಬ್ಬರಿಗೆ ಒಬ್ಬರ ಅವಶ್ಯಕತೆ ಇದೆ, ಹೆಣ್ಣಿಗೆ ಗಂಡಿನ ಅವಶ್ಯಕತೆ ಇದೆ, ಗಂಡಿಗೆ ಹೆಣ್ಣಿನ ಅವಶ್ಯಕತೆ ಇದೆ ಅಂತ ತಿಳಿದು ವಿವಾಹವೆಂಬ ಒಂದು ಪರಿಕಲ್ಪನೆ ವೇದಕಾಲದಿಂದ ಇದೆ. ಹಾಗಾಗಿ ಆ ಒಂದು ಪರಿಕಲ್ಪನೆಯಿಂದಾಗಿ ಉದ್ದಾಲಕರು ತಾವು ಮದುವೆ ಮಾಡ್ಕೋತಾರೆ. ಇನ್ನು ತಮ್ಮ ಒಂದು ಸಾಧನೆಗೆ ಅವಳು ಬೇಕು, ಅವಳ ಸಾಧನೆಗಾಗಿ ನಾನು ಬೇಕು ಅಂತ ಹೇಳ್ತಾ ಇಂತಹ ಒಂದು ಮಹರ್ಷಿಗಳನ್ನು ಪ ಮದುವೆ ಮಾಡಿಕೊಂಡಂಥ ಆ ಒಂದು ವಧುವಿಗೆ ಅವಳ ಹೆಸರು ಚಂಡಿ ಅಂತ. ಚಂಡಿ ಕತೆ ಅಂತ ನಾವು ದಿನನಿತ್ಯದ ಒಂದು ಸಾಮಾನ್ಯರಲ್ಲೂ ಕೇಳಿರ್ತೀವಿ. ಚಂಡಿ ಆಡ್ದಂಗೆ ಆಡ್ತೀಯ ಅಂದರೆ ಹೇಳಿದ್ದಕ್ಕೆ ವಿರುದ್ಧವಾಗಿ ನಡೆಯೋಳು ಚಂಡಿ ಅಂತ. ಹೀಗೆ ಆ ಚಂಡಿ ಉದ್ದಾಲಕರು ಏನು ಹೇಳಿದ್ರು ಅದಕ್ಕೆ ವಿರುದ್ಧವಾಗಿ ಮಾಡ್ತಾ ಇರ್ತಾಳೆ. ಅವರಿಗೆ ಬಹಳ ಬೇಜಾರಾಗತ್ತೆ ಉದ್ದಾಲಕರಿಗೆ, ನನ್ನ ಸಾಧನೆಗೆ ಅನುಕೂಲಳಾಗಿರೋದು ಬಿಟ್ಟು ತಾನೂ ಸಾಧನೆ ಮಾಡ್ಕೊಳ್ತಿಲ್ಲ, ನನಗೂ ಸಾಧನೆಗೆ ವಿರೋಧವಾಗಿದ್ದಾಳೆ ಅಂತ ಹೇಳಿ ಏನು ಮಾಡೋದಕ್ಕೂ ತೋಚದೆ ಅವರ ಮನಸ್ಸಿಗೆ ಒಂದು ರೀತಿಯಲ್ಲಿ ಮನಸ್ಸಿಗೆ ನೋವಾಗತ್ತೆ. ಆಗ ಆ ಸಮಯದಲ್ಲಿ ಅವರ ಮನೆಗೆ, ಅಂದರೆ ಅವರ ಆ ಒಂದು ಆಶ್ರಮಕ್ಕೆ ಒಂದು ಕೌಂಡಿನ್ಯ ಮಹರ್ಷಿಗಳು ಬರ್ತಾರೆ. ಆ ಕೌಂಡಿನ್ಯರ ಬಳಿ ಉದ್ದಾಲಕರು ತಮ್ಮ ಸಮಸ್ಯೆಯನ್ನು ಹೇಳ್ಕೋತಾರೆ. ಆಗ ಕೌಂಡಿನ್ಯರು ಹೇಳ್ತಾರೆ, ಸ್ವಲ್ಪ ಯೋಚನೆ ಮಾಡಿ ಹೇಳ್ತಾರೆ ಕೌಂಡಿನ್ಯರಿಗೆ, ನೋಡಿ, ಈ ಭಗವಂತ ನಮಗೆ ಒಂದು ವಿವಾಹಕ್ಕೆ ಒಂದು ಹೆಂಡತಿ ಅಥವಾ ಒಂದು ಗಂಡ ಅಂತ ಒಂದು ಸಂಯೋಜನೆ ಬ್ರಹ್ಮದೇವರು ಗಂಟಾಕಿ ಕಳಿಸಿಬಿಟ್ಟಿರ್ತಾರೆ. ವೃಷ್ಟಿ ಮಾಡುವಾಗಲೇ ಇಂಥವರಿಗೆ ಇವನು ಗಂಡ ಆಗಬೇಕು ಅಥವಾ ಇಂಥವರಿಗೆ ಇವಳು ಹೆಂಡತಿ ಆಗಬೇಕು ಅಂತ ದೇವರು ಬ್ರಹ್ಮದೇವರು ನಮಗೆ ಕೊಟ್ಟಿದ್ದಾರೆ ಅಂದಮೇಲೆ ಅದು ನಮಗೆ ಯಾವುದಾದ್ರೂ ಒಂದು ರೀತಿಯಿಂದ ನಮ್ಮ ಒಳ್ಳೆಯದಕ್ಕಾಗಿ ಕೊಟ್ಟಿರ್ತಾರೆ. ಇದು ನಮಗೆ ವಿರೋಧವನ್ನು ಮೇಲೆ ವಿರೋಧವಂತೆ ಕಂಡರೂ ಅದು ನಮಗೆ ಒಳ್ಳೆಯದೇ ಆಗಿರತ್ತೆ ಅಂತ ಹೇಳ್ತಾ, ಈಗ ಈ ಸಮಸ್ಯೆಯನ್ನು ನೀನೇನು ಮಾಡು, ಹೇಳಿದಾಗೆ ವಿರುದ್ಧವಾಗಿ ಮಾಡ್ತಾಳಲ್ವಾ, ಅದಕ್ಕಾಗಿ ನೀನು ಅವಳಿಗೇನು ಹೇಳಬೇಕಾದ್ರೂ ವಿರುದ್ಧವಾಗಿ ಹೇಳು. ಈಗ ನಿಮಗೆ ಒಂದು ಆ ನೀರನ್ನು ತೆಗೆದುಕೊಂಡು ಬಾ ಅನ್ಬೇಕಾದ್ರೆ ನೀರನ್ನು ತೆಗೆದುಕೊಂಡು ಬರಬೇಡ ಅಂತ ಹೇಳು. ಆಗ ಅವಳು ನೀರನ್ನು ತೆಗೆದುಕೊಂಡು ಬರ್ತಾಳೆ. ಆ ಒಂದು ಇದನ್ನು ಅಲ್ಲಿ ಒಂದು ಸ್ವಚ್ಛ ಮಾಡು ಆಶ್ರಮವನ್ನು ಅಂತ, ಸ್ವಚ್ಛ ಮಾಡಬೇಡ ಅಂತ ನೀ ಹೇಳು, ಆಗ ಅವಳು ಆಶ್ರಮವನ್ನು ಸ್ವಚ್ಛ ಮಾಡ್ತಾಳೆ. ಹೀಗೆ ಉಪಾಯದಿಂದ ಹೆಂಡತಿಯೊಡನೆ ಜೀವನ ಮಾಡಪ್ಪ ಅಂತ ಕೌಂಡಿನ್ಯ ಮಹರ್ಷಿಗಳು ಅವನು ನೋಡಿ, ಹಿಂದಿನ ಕಾಲದಲ್ಲಿ ದೇವರು ನಮಗೆ ಕೊಟ್ಟ ಗಂಡ, ನಮಗೆ ಕೊಟ್ಟ ಹೆಂಡತಿ ಅಂತ ಹೇಗೆ ಹೊಂದಿಕೊಂಡು ಬದುಕುವುದನ್ನು ಕಲಿತಿದ್ರು ಉದ್ದಾಲಕರು. ಎಂತಹ ಮಹರ್ಷಿಗಳು, ಏನು ಬೇಕಾದರೂ ಮಾಡ್ಬೋದಾಗಿತ್ತು. ಆದರೆ ತಮ್ಮ ತಪಶಕ್ತಿಯನ್ನು ಯಾವುದಕ್ಕೂ ಅವರು ವಿನಿಯೋಗಿಸ್ತಿರ್ಲಿಲ್ಲ. ಕೇವಲ ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ತಪಸ್ಸು ಮಾಡ್ತಿದ್ರೆ ಹೊರತು ತಮ್ಮ ಸಮಸ್ಯೆಗಳನ್ನು ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕಾಗಿ ಅದನ್ನು ಉಪಯೋಗಿಸ್ತಾ ಇರಲಿಲ್ಲ. ಹೀಗೆ ಹೀಗೆ ಒಂದು ಒಮ್ಮೆ ಪಕ್ಷ ಮಾಸ ಬಂತು, ಮನೆಯಲ್ಲಿ ಶ್ರಾದ್ದ ಕರ್ಮಗಳು ನಡಿಬೇಕು. ಷಣ್ಣವತಿ ಶ್ರಾದ್ದಗಳನ್ನು ಮಾಡ್ತಿರ್ತಕ್ಕಂಥ ಅವ್ರು ಉದ್ದಾಲಕರು ಆಗಿನ ಕಾಲದಲ್ಲಿ ತೊಂಬತ್ತಾರು ಶ್ರಾದ್ದ ಒಂದು ಇದರಲ್ಲಿ ಮಾಡಬೇಕು ಅಂತ ಇದೆ. ಹೇಗೆ ಪಿತೃಕಲ್ಪದಲ್ಲಿ ಹೇಳಿದಾರೋ ಹಾಗೆ ಪಿತೃಗಳ ಸೇವೆಯನ್ನು ಅನನ್ಯವಾಗಿ ಮಾಡ್ತಾ ಇದ್ರು ಉದ್ದಾಲಕ ಮಹರ್ಷಿಗಳು. ಆಗ ಒಂದೇ ಒಮ್ಮೆ ಆ ಒಂದು ದಿನ ಏನಾಯಿತು, ಕೌಂಡಿನ್ಯ ಮಹರ್ಷಿಗಳು ಹೇಳಿದಂತೆಯೇ ಅವರು ಎಲ್ಲವನ್ನ, ಈಗ ನೋಡಿ ಹಿಂದೆ ಮುಂದೆ ಮಾತಾಡೋದು ಅಂತ ಒಂದು ಭಾಷೆ ಇದೆ, ನಮ್ಮ ಭಾಷೆಯೇ ಕನ್ನಡ ಭಾಷೆಯೇ, ಆದರೆ ಒಂದು ಪದವನ್ನು ಹಿಂದೆ ಮುಂದೆ ಪಾ ಭಾಷೆ ತಾ ತಾ ಭಾಷೆ ಅಂತ ಹೇಳಿ ನಾವೆಲ್ಲ ಚಿಕ್ಕವರಿದ್ದಾಗ ಮಾತಾಡ್ತಿದ್ವಿ ನೋಡಿ, ಒಂದು ಪದವನ್ನೇ ಉಲ್ಟಾ ಹೇಳೋದು, ಆ ರೀತಿದು ಮಾಡ್ತಾರೆ. ಹಾಗೆ ಉದ್ದಾಲಕ ಮಹರ್ಷಿಗಳು ಕಂಡು ಹಿಡಿದಿದ್ದನ್ನ ಈ ರೀತಿ ಅವರು ಏನು ಹೇಳಬೇಕಾದ್ರೂ ತಮ್ಮ ಹೆಂಡತಿಗೆ ವಿರುದ್ಧವಾಗಿ ಹೇಳ್ತಾ ಇದ್ರು. ಎಲ್ಲವೂ ಸುಸೂತ್ರವಾಗಿ ನಡೀತು. ಪಿತೃಗಳಿಗೆ ಪಿತೃಗಳ ಆರಾಧನೆ ಆಯಿತು. ಇನ್ನೇನು ಪಿಂಡ ವಿಸರ್ಜನೆ ಮಾಡಬೇಕು. ಆಗ ಆ ಒಂದು ಭಕ್ತಿಯ ಭಾವದಲ್ಲಿ ಮೈ ಮರೆತು ಆ ಚಂಡಿಗೆ ಹೇಳ್ತಾರೆ, ಈ ಒಂದು ಇದನ್ನು ಆ ನದಿಗೆ ವಿಸರ್ಜನೆ ಮಾಡಿ ಬಾ ಚಂಡಿ ಅಂತ ಹೇಳ್ತಾರೆ. ಅವಳೇನು ಮಾಡ್ತಾಳೆ, ಎಲ್ಲವೂ ವಿರುದ್ಧವಾಗಿ ಮಾಡ್ತಾಳಲ್ಲ, ಆ ಒಂದು ಮರೆತು ಹೇಳಿದಂತಹ ಒಂದು ಮಾತು ಏನಾಗತ್ತೆ, ಅಲ್ಲಿ ಅವಳು ಅದನ್ನು ತೊಗೊಂಡೋಗಿ ಬೀದಿಗೆ ಚೆಲ್ಲಿ ಬಿಡ್ತಾಳೆ. ಆಗ ಭಯಂಕರವಾದಂತಹ ಕೋಪ ಬಂದುಬಿಡುತ್ತೆ ಉದ್ದಾಲಕರಿಗೆ. ಎಷ್ಟು ರೀತಿಯಲ್ಲಿ ನಾನು ಅನುಸರಣೆ ಮಾಡಿ ಇದನ್ನು ಹೊಂದಿಕೊಳ್ಳಬೇಕು ಅಂತ ಹೋದ್ರೂ ಇವಳು ಮತ್ತೆ ಇಷ್ಟು ದಿನವಾದರೂ ತನ್ನ ಒಂದು ಸ್ವಭಾವವನ್ನು, ತನ್ನ ಇದನ್ನು ಚೇ ಏನು ಯಾವುದನ್ನು ಬದಲಾವಣೆ ಮಾಡ್ಕೊಂಡಿಲ್ವಲ್ಲ ಅಂತ ಮನಸ್ಸಿಗೆ ನೋವಾಗಿ ಅವರು ಶಾಪವನ್ನು ಕೊಟ್ಟುಬಿಡ್ತಾರೆ. ನೀನು ಒಂದು ಜಡದಂತೆ ಬಿದ್ದಿರು ಇಲ್ಲಿ, ಅಂದರೆ ಒಂದು ಕಲ್ಲಿನಂತೆ ಬಿದ್ದಿರು, ನೋಡುವವರ ಕಣ್ಣಿಗೆ ಕಲ್ಲುರಿಯದು, ಆದರೆ ಅವಳು ಚಂಡಿ, ಅಂದರೆ ಚೇತನ ಯಾವತ್ತೂ ಜಡ ಆಗೋದಿಲ್ಲ. ಆ ಹಿಂದೆ ಅಹಲ್ಯೆಯ ಒಂದು ಸಂದರ್ಭದಲ್ಲೂ ನಾವು ಇದನ್ನೇ ಕೇಳ್ತೀವಿ. ಗೌತಮರು ಅಷ್ಟೇ ಕಲ್ಲಾಗುವಂತೆ ಅಹಲ್ಯೆಗೆ ಶಾಪ ಕೊಡ್ತಾರೆ, ಆದರೆ ಕಲ್ಲಾಗು ಅಂದರೆ ಜೀವ ಜಡ ಆಗೋದಿಲ್ಲ, ಆದರೆ ಕಲ್ಲಿನಂತೆ ಬಿದ್ದಿರು ಅಂತ. ಯಾವ ಇಂದ್ರಿಯಗಳು ನಿನಗೆ ಒಂದು ಯಾ ಸಾಧನೆಗೆ ಉಪಯೋಗವಾಗದಂತೆ ಆಗಲಿ, ಕಲ್ಲಿನಂತೆ ಬಿದ್ದಿರು. ನೋಡುವವರ ಕಣ್ಣಿಗೆ ಅದು ಕಲ್ಲು, ಆದರೆ ಅಲ್ಲಿ ನಿಜವಾಗಿ ಚಂಡಿ ಕಲ್ಲಿನಂತೆ ಕುಳಿತು, ಯಾಕೆಂದರೆ ಅವಳ ರಕ್ಷಣೆ ಆಗಬೇಕಲ್ಲ, ಅವಳನ್ನು ಬೇರೆ ಯಾರೂ ಹಿಂಸೆ ಮಾಡಬಾರ್ದು. ಹೀಗೆ ಎಲ್ಲ ರೀತಿಯಲ್ಲಿ ಶಾಪವನ್ನು ಅವರಿಗೆ ಅನುಕೂಲತೆಯೂ ಆಗಬೇಕು ಆ ಶಾಪದಿಂದ. ನೀನು ಮಾನಸಿಕವಾಗಿ ಭಗವಂತನ ಧ್ಯಾನ ಮಾಡ್ತಿರೋ ಅಂತ ಹೇಳಿ ಶಾಪ ಕೊಟ್ಟು ಹೊಟ್ಟೋಗ್ತಾರೆ. ಹೀಗೆ ಆಗ ಚಂಡಿ ಅವಳು ಮನದಿಂದ, ಮನಸ್ಸಿನಿಂದ, ಯಾಕಂದರೆ ಎಲ್ಲ ಇಂದ್ರಿಯಗಳು ಇವಾಗ ಜಡ ಆಯಿತು, ಯಾವ ಇಂದ್ರಿಯಗಳು ಕೆಲಸ ಮಾಡ್ತಿಲ್ಲ, ಜಡದಂತೆ ನಿಂತು ಬಿಟ್ಲು. ಆದರೆ ಎಲ್ಲ ಇಂದ್ರಿಯಗಳನ್ನು ಸ್ಥೂಲ ದೇಹದ ಮೀರಿದ್ದು ಮನಸ್ಸು, ಮನಪೂರ್ವಕವಾಗಿ ಮನಸ್ಸಿನಿಂದ ಆ ಕಣ್ಣಿನಲ್ಲಿ ನೀರು ಬರಲಿಲ್ಲ, ಮನಸ್ಸಿನ ಆ ಒಂದು ಕಣ್ಣಿನಿಂದ ನೀರು ಬಂತು. ನನ್ನ ಒಂದು ಆ ಕ್ಷಣ, ಶಾಪ ಬಂದ ಕ್ಷಣದಿಂದ ಆ ಚಂಡಿಗೆ ಮನಸ್ಸಿಗೆ ತುಂಬ ಪರಿವರ್ತನೆ ಆಯಿತು. ಮತ್ತೆ ವಿಶಾಪ ಕೊಡುವಂತೆ ಆ ಒಂದು ಪ್ರಾರ್ಥನೆ ಮಾಡ್ತಾಳೆ ಮಾನಸಿಕವಾಗಿ. ಆಗ ಅವರು ಆ ಒಂದು ಉದ್ದಾಲಕರು ಮುಂದೆ ಅರ್ಜುನ ಬರ್ತಾನೆ, ಆ ಕುದುರೆಯ ಕಾಲು ನಿನ್ನ ಒಂದು ಮೇಲೆ ಬಂದಾಗ ಅದು ಅಂಟಿಕೊಳ್ಳುತ್ತೆ, ಆ ಅರ್ಜುನನ ಕರಸ್ಪರ್ಶದಿಂದ ನಿನ್ನ ಶಾಪ ವಿಮೋಚನೆ ಅಂತ ಹೇಳಿ ಅನುಗ್ರಹ ಮಾಡಿ ತಪಸ್ಸಿಗೆ ಹೊಟ್ಟೋಗ್ತಾರೆ ಅಂತ ಸೌಭರಿ ಮಹರ್ಷಿಗಳು ಇದನ್ನು ಅರ್ಜುನನಿಗೆ ಹೇಳಿದ್ರು. ಅಪ್ಪ, ನೀನು ಬಂದಿರೋದು ಭಗವಂತನ ಆಣತಿಯಂತೆ ನೀನು ಬಂದಿದ್ಯಾ, ಚಂಡಿಗೆ ಇವತ್ತು ಮೋಕ್ಷವಾಗುವಂಥ ಕಾಲ, ಅದನ್ನು ಸ್ಪರ್ಶ ಮಾಡು ನೀನು ಅಂತ ಹೇಳ್ತಾರೆ. ಅರ್ಜುನನ ಆ ಒಂದು ಕರಸ್ಪರ್ಶದಿಂದ ಚಂಡಿಗೆ ಶಾಪ ವಿಮೋಚನೆಯಾಗತ್ತೆ. ಹೀಗೆ ಆ ಚಂಡಿಯ ಶಾಪ ವಿಮೋಚನೆ ಮಾಡಿದ ಮೇಲೆ ಆ ಚಂಡಿಯು ಉದ್ದಾಲಕರಿರುವ ಸ್ಥಳಕ್ಕೆ ಹೋಗಿ ತಪಸ್ಸಿನಲ್ಲಿ ಅವಳು ತಮ್ಮ ತ ಗಂಡನಿಗೆ ಸಾಧನೆಗೆ ಅನುಕೂಲಕರಳಾಗಿ ಹೋಗ್ತಾಳೆ. ಇಂದ್ರ ಯಾರು? ಅರ್ಜುನ. ಆ ಇಂದ್ರದೇವರೇ ಅರ್ಜುನನಾಗಿ ಬಂದಿರೋದು. ಮನಸ್ಸಿಗೆ ಅಭಿಮಾನಿ ಇಂದ್ರ. ನೋಡಿ, ಆ ಅರ್ಜುನನೇ ಬರಬೇಕು ಅಂತ ಯಾಕೆ ಕೊಟ್ಟರು? ನೀನು ಮನಸ್ಸಿನಿಂದ ಮನಪೂರ್ವಕವಾದ ಬದಲಾವಣೆ ನಿನ್ನಲ್ಲಿ ಬರಬೇಕು. ನಾವು ನೋಡಿ, ಯಾವುದೇ ಒಂದು ಸಂದರ್ಭ ಬಂದರೂ ಬದಲಾವಣೆ ನಮ್ಮ ಜೀವನದಲ್ಲೂ ಬರುತ್ತೆ. ಈಗ ಇದ್ದಕ್ಕಿದ್ದಂತೆ ಶ್ರೀಮಂತರಾದವರಿಗೆ ಬಡತನ ಬಂದಾಗ ಆ ಒಂದು ಬದಲಾವಣೆ ಬರುತ್ತೆ. ತಾನು ಶ್ರೀಮಂತನಾಗಿದ್ದಾಗ ಹೇಗೆ ಒಂದು ದುಡ್ಡು ಕಾಸು ತನ್ನ ವೈಭ ವೈಭೋಗಗಳನ್ನು ಮಾಡ್ತಿದ್ನೋ ಅದು ಮಾಡೋದಕ್ಕಾಗೋದಿಲ್ಲ. ಆದರೆ ಅದು ಪರಿಸ್ಥಿತಿಯಿಂದಾಗಷ್ಟೇ. ಮತ್ತೆ ಅವನು ಶ್ರೀಮಂತನಾದರೆ ಮತ್ತೆ ತಾನು ಶ್ರೀಮಂತನಂತನೇ ವರ್ತನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಹಾಗೆ ಅದು ಬದಲಾವಣೆ ಶಾರೀರಿಕವಾದ ಕಾಲದ ನಿಮಿತ್ತ ಅಲ್ಲ, ಶಾರೀರಿಕವಾದ ನಿಮಿತ್ತ ಅಲ್ಲ, ಮನಪೂರ್ವಕವಾದ ಬದಲಾವಣೆ ಬರಬೇಕು ಅಂತ ಹೇಳಿ ಇಂದ್ರದೇವರೇ ಅರ್ಜುನನಾಗಿ ಬಂದಿದ್ದು. ಆ ಆ ಇಂದ್ರದೇವರ ಅನುಗ್ರಹದಿಂದ ಅವಳ ಮನಸ್ಸು ಪರಿವರ್ತನೆ ಆಯಿತು. ಅವಳು ತಾನು ತಾನೂ ಸಾಧನೆ ಮಾಡಿಕೊಂಡು ತಾವು ಅವಳು ಉದ್ದಾಲಕರಿಗೂ ಸಾಧನೆಗೆ ಅನುಕೂಲಳಾಗಿ ಪತಿ ಪತ್ನಿಯರು ಚೆನ್ನಾಗಿ ವಾಸ ಮಾಡಿದ್ರು ಅಂತ ನಾವು ಮಹಾಭಾರತದಲ್ಲಿ ಕೇಳ್ತೀವಿ. ಹೀಗೆ ಉದ್ದಾಲಕ ಮಹರ್ಷಿಗಳು ತಮ್ಮ ಕೌಟುಂಬಿಕ ಜೀವನ ಅವರದು ಹೀಗಿದೆ. ಹಾಗೂ ಶಿಷ್ಯರಾಗಿದ್ದಾಗ ತಮ್ಮ ಗುರುಗಳ ಸಂಪೂರ್ಣ ಅನುಗ್ರಹ ಪಡೆದಂಥವರು ಅವರು ಉದ್ದಾಲಕರು. ಆರುಣಿ ಅನ್ನುವಂಥ ತಮ್ಮ ಹೆಸರೇ ಆ ಒಂದು ಅದನ್ನು ಪರಿವರ್ತನೆ ಆಗುವಂತೆ, ಅಂದರೆ ಉದ್ದಾಲಕ ಅಂತ ಮಹರ್ಷಿಗಳು ಸಂತೋಷದಿಂದ ಗುರುಗಳು ಅಂಕಿತ ನಾಮವನ್ನು ಕೊಟ್ರೇನೋ ಅನ್ನುವಂತೆ ಆ ಒಂದು ಭಗವಂತನ ಅನುಗ್ರಹವನ್ನು, ಗುರುವಂತರ್ಯಾಮಿಯಾದ ಭಗವಂತನ ಅನುಗ್ರಹವನ್ನು ಪಡೆದಂಥವರು ಉದ್ದಾಲಕ ಮಹರ್ಷಿಗಳಾಗಿದ್ದಾರೆ. ಇವರ ಶಿಷ್ಯರು, ಶಿಷ್ಯರಿಂದಲೇ ಅವರಿಗೆ ಒಂದು ಆಸೆ ಇತ್ತು. ತಮ್ಮ ಶಿಷ್ಯರು ಯಾವ ಎಲ್ಲ ಗುರುಗಳಿಗೂ ಇರುವ ಆಸೆ, ತಮ್ಮ ಶಿಷ್ಯ ತಮ್ಮನ್ನು ಪರಾಜಯಗೊಳಿಸಬೇಕು ಅಂತ. ಹೀಗೆ ಎಲ್ಲರನ್ನ, ಎಲ್ಲ ರೀತಿಯ ಸಾಧನೆಗಳನ್ನು ತಮ್ಮ ಶಿಷ್ಯರನ್ನ, ಶ್ವೇತಕೇತುವನ್ನ, ಎಲ್ಲರನ್ನ ಆ ಒಂದು ಆ ಒಳ್ಳೆಯ ರೀತಿಯಲ್ಲಿ ಸಮಾಜಕ್ಕೆ ಕೊಟ್ಟಂತಹ ಮಹರ್ಷಿಗಳು, ವೇದಕಾಲದ ಮಹರ್ಷಿಗಳು. ಇಂತಹ ಉದ್ದಾಲಕ ಮಹರ್ಷಿಗಳು ನಮಗೆ ಪಿತೃಪಕ್ಷದಲ್ಲಿ ಆ ಒಂದು ಇವರ ಸ್ಮರಣೆ ಅತ್ಯಂತ ಅವಶ್ಯಕತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಹೇಳ್ತಾ ಉದ್ದಾಲಕ ಮಹರ್ಷಿಗಳ ಅಂತರ್ಗತ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.